ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ತಾವರಗೇರಾ ಪಟ್ಟಣದಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಪರ ಮತ ಯಾಚಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಹಾಗೂ ವಿರೋಧ ಪಕ್ಷದ ಸಚೇತಕರಾಗಿರುವಂತಹ ದೊಡ್ಡನಗೌಡ ಪಾಟೀಲ್ ಹಾಗೂ ಇನ್ನೋರ್ವ ಶಾಸಕರಾಗಿರುವಂತಹ ಗಾಲಿ ಜನಾರ್ದನ ರೆಡ್ಡಿ, ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಶ್ರೀಮತಿ ಹೇಮಲತಾ ನಾಯಕ್, ಮಾಜಿ ಸಂಸದರಾದ ಶಿವರಾಮಗೌಡರು, ರಾಜು ನಾಯಕ್, ಸಿಎಂ ಹಿರೇಮಠ, ವೀರಭದ್ರಪ್ಪ ನಾಲ್ತವಾಡ್, ಪ್ರಕಾಶ್ ಗೌಡ ಬೆದವಟಗಿ, ಯಮನೂರಪ್ಪ ಚೌಡ್ಕಿ, ನಾಗರಾಜ್ ಚಳಕೇರಿ, ಚಂದ್ರಶೇಖರ್ ಬೀರೂರ್, ಮಂಜುನಾಥ ಜುಲಕುಂಟಿ, ಬಸನಗೌಡ ಓಲಿ ಸೇರಿದಂತೆ ಉಭಯ ಪಕ್ಷದ ಪ್ರಮುಖ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮತ್ತೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ, ಮಗದೊಮ್ಮೆ. ಆದ್ರೆ ಈ ಮೋದಿ ಮೋದಿ ಅನ್ನುವಂಥ ಶಬ್ದ ಈ ನಮ್ಮ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸಚಿವ ಶಿವರಾಜ್ ತಂಗಡಗಿ ಅವರ ಕಿವಿಗೆ ಅದು ಮುಳ್ಳಂಗೆ ಮುಳ್ಳಲ್ಲಿ ಚುಚ್ಚಿದ್ರೆ ಹೆಂಗಾಗ್ತಾ ಇದೆ, ಪಾಪ ಹಂಗಾಗ್ತಾ ಇದೆ ಬಂಧುಗಳು. ಇವತ್ತು ಯಾರಾದ್ರೂ ಮೋದಿ ಮೋದಿ ಅಂತೇಳಿ ಕೂಗಿದ್ರೆ ಅವ್ರ ಕಪಾಳ ಕೊಡಿರಿ ಅಂತ ಹೇಳಿ ಹೇಳ್ತಾರೆ ಅಂತಂದ್ರೆ ಎಷ್ಟು ತಲೆ ಕೆಟ್ಟಿರ್ಬೇಕು ಬಂಧುಗಳೇ. ಇವತ್ತು ಬಂಧುಗಳೇ, ಇವತ್ತು ಕಪಾಳಕ್ಕೆ ಹೊಡೀರಿ ಅಂತೇಳಿ ಸಂಸ್ಕಾರ ಸಂಸ್ಕೃತಿ ಇಲ್ದಿರುವಂತ ಒಂದು ಕಾಂಗ್ರೆಸ್ ಪಕ್ಷದ ಮಂತ್ರಿ ತಂಗಡಿಗೆ ಆ ಮಾತನ್ನು ಹೇಳಿದ್ರೆ, ಇವತ್ತು ತಂಗಡಿಗೆ ಕಪಾಳಕ್ಕೆ ಹೊಡಿಬೇಕಂತಂದ್ರೆ ನಮಗೆ ಒಂದು ಸೆಕೆಂಡ್ ಕೂಡ ಟೈಮ್ ಬೇಕಾಗಿಲ್ಲ ಬಂಧುಗಳೇ ಇವತ್ತು. ಆದ್ರೆ ಅದು ಭಾರತೀಯ ಜನತಾ ಪಕ್ಷದ ಸಂಸ್ಕಾರ ಸಂಸ್ಕೃತಿ ಅಲ್ಲ ಬಂಧುಗಳೇ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ನಾನು ಪ್ರಾರ್ಥನೆ ಮಾಡೋದು, ನಮ್ಮ ಡಾಕ್ಟರ್ ಬಸವರಾಜ್ ಅವರಿಗೆ ಮತ ಚಲಾಯಿಸುವಂತ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲಿ ಹೃದಯದಲ್ಲಿ ಮೋದಿ ಮೋದಿ ಅಂತೇಳಿ ಎರಡು ಬಾರಿ ತಾವು ನೆನೆಸ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ನೀವು ಮತ ಚಲಾಯಿಸಿದ್ರೆ, ಆ ಎರಡು ಬಾರಿ ನೀವು ಮೋದಿ ಮೋದಿ ಅಂತೇಳಿ ನೀವು ಮತ ಚಲಾಯಿಸ್ತೀರಲ್ಲ, ಆ ತಂಗಡಿಗೆ ಎರಡು ಕಡೆ ಇರುವಂತ ಕೆನ್ನೆಗೆ ಕಪಾಳಕ್ಕೆ ಬಾರಿಸಿದಂಗಾಗುತ್ತೆ ಬಂಧುಗಳೇ. ಇವತ್ತು ಸಂಸ್ಕಾರ ಇಲ್ಲ. ಇವತ್ತು ನಾವು ಯಾವ್ದಾದ್ರು ನಮ್ಮ ಗ್ರಾಮಗಳಲ್ಲಿ ನಾವು ಹೋದ್ರೆ, ನಾವು ನಮ್ಮ ಗ್ರಾಮದಲ್ಲಿರುವಂತ ಹಿರಿಯರ ಬಗ್ಗೆ ಪರಿಚಯ ಮಾಡುವಂತ ಸಂದರ್ಭದಲ್ಲಿ ನಾವು ಯುವ ಮಿತ್ರರು, ನನ್ನ ಯುವ ಸ್ನೇಹಿತರು ಯಾವ್ದಾದ್ರು ಗ್ರಾಮಕ್ಕೆ ನಾವು ಈ ಪ್ರಚಾರಕ್ಕೆ ಹೋಗೋ ಸಂದರ್ಭದಲ್ಲಿ, ಅಣ್ಣ ಈ ಊರ್ನ ನಮ್ಮ ಯಜಮಾನ್ರಣ್ಣ, ಅವ್ರು 80 ವರ್ಷ ವಯಸ್ಸು ಅಂತೇಳಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ನಾವು ಅವ್ರ ಕಾಲಿಗೆ ನಮಸ್ಕಾರ ಮಾಡುವಂತ ರೀತಿಯಲ್ಲಿ ನಮ್ಗೆ ಪರಿಚಯ ಮಾಡಿಕೊಡ್ತಾರೆ. ಅದು ನಮ್ಮ ಸಂಸ್ಕಾರ, ಅದು ನಮ್ಮ ಸಂಸ್ಕೃತಿ ಬಂಧುಗಳೇ. ಅಂಥದ್ದು ಈ ಒಬ್ಬ ದೇಶದ ಪ್ರಧಾನಮಂತ್ರಿ, ಇಡೀ ಪ್ರಪಂಚನೇ ಕೊಂಡಾಡುವಂತ ನರೇಂದ್ರ ಮೋದಿ ಅವ್ರ ಬಗ್ಗೆ ಪ್ರೀತಿಯಿಂದ ಮೋದಿ ಮೋದಿ ಅಂತ ಕರೆದ್ರೆ ಕಪಾಳಕ್ಕೆ ಹೊಡೀರಿ ಅಂತಂತಂದ್ರೆ ಇವತ್ತು ತಂಗಡಿಗೆಗೆ ಯಾವೊಂದು ಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ತಲುಪಿದೆ ಅಂತೇಳಿ ತಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ.